ರೈತರಿಗೆ 10 ಸರಿ ಫೋನ್ ಮಾಡಿ ಕಾರ್ಡ್ ತಗೊಂಡು ಹೋಗ್ರಯ್ಯ ನೀವು ಅಂತ ಹೇಳಿದ್ರೆ ಅದನ್ನ ತಗೊಂಡು ಹೋಗೋದಕ್ಕೆ ಬರೋದಿಲ್ಲಪ್ಪ ರೈತರು. ಏನ್ ಮಾಡ್ತೀವಿ, ಏನ್ ಮಾಡ್ಬೇಕು ನಾವು ರೈತರಿಗೆ? ಕಾರ್ಡ್ ತಗೊಂಡು ಹೋಗಕ್ ಬರೋದಿಲ್ಲ ಅಣ್ಣ, ಕಾರ್ಡ್ ತಗೊಂಡು ಹೋಗ್ರಪ್ಪ ಬಂದು ಇನ್ಸೂರೆನ್ಸ್ ಅಂತ. ಕೆಲವರು ನಾವ್ ಹೇಳ್ತೀವಿ, ಫೋಟೋ ತಂದು ಕೊಡ್ರಿ, ನೀವು ಆಧಾರ್ ಕಾರ್ಡ್ ಕೊಡ್ರಿ, ಮನೇಲಿರೋದು ನಾವು ಇನ್ಸೂರೆನ್ಸ್ ಮಾಡ್ತೀವಿ ಅಂದ್ರೆ ಅದನ್ನು ತಂದು ಕೊಡೋದಿಲ್ಲ ಅವರು. ಆಮೇಲೆ ಯಾವಾಗ ಏನೋ ಪ್ರಾಬ್ಲಮ್ ಆದಾಗ ಅಣ್ಣ ಅದೇನೋ ಕಾರ್ಡ್ ಹೇಳಿದ್ರಲ್ಲ ಮಾಡ್ಕೊಟ್ಬಿಡಿ ಅದು ಇವಾಗ ತೊಂದರೆ ಆಗಿದೆ. ಹಂಗಾಗಲ್ಲಪ್ಪ, ಅದು ಟೈಮ್ ಇರುತ್ತೆ, ಟೈಮಲ್ಲೇ ಮಾಡ್ಬೇಕು, ಯಾವಾಗ ಮಾಡೋಕ್ಕಾಗಲ್ಲ ಅಂತ ಫ್ರೀಯಾಗಿ ಮಾಡ್ಕೊಟ್ಟಿದ್ವಿ ನಾವು. ಹೆಂಗೆ ಅಂದ್ರೆ ಮನೆಯಲ್ಲಿ 4 ಜನ ಇದ್ರೆ 500 ರೂಪಾಯಿ ಏನು ಇನ್ಸೂರೆನ್ಸ್ಗೆ 500 ರೂಪಾಯಿ. ಆಮೇಲೆ ಅದ್ರ ಮೇಲೆ ಇದ್ರೆ ಇಲ್ವಾ ಅಂತಿಲ್ಲ, ಅದ್ರ ಮೇಲೆ ಒಂದು ಮನುಷ್ಯ ಅದ್ರಲ್ಲಿ ಹಾಡಾದ್ರೆ 100 ರೂಪಾಯಿ ಎಕ್ಸ್ಟ್ರಾ, 100 ರೂಪಾಯಿ. 7 ಜನ ಇದ್ರೆ 700 ರೂಪಾಯಿ ಕೊಟ್ರೆ ಇನ್ಸೂರೆನ್ಸ್ ಆ ಮನೆಗೆ 5 ಲಕ್ಷವರೆಗೂ ನೀವೆಲ್ಲರೂ 7 ಜನ ಸೇರ್ಸ್ಕೋಬಹುದು, 8 ಜನ ಸೇರ್ಸ್ಕೋಬಹುದು. ಆದ್ರೆ ಸೇರ್ಸ್ಕೋಬೇಕು ಅದನ್ನ. ದಯವಿಟ್ಟು ಎಲ್ಲ ರೈತರು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ಅಲ್ಲಿ ಇನ್ಸೂರೆನ್ಸ್ ಮಾಡ್ಕೊಂಡು ಇಟ್ಕೊಳ್ಳೇಬೇಕಾದ ಒಂದು ಪರಿಸ್ಥಿತಿ ಇದೆ. ಆ ಇನ್ಸೂರೆನ್ಸ್ ಅನ್ನ ನೀವು ಮಾಡ್ಕೋಬೇಕು. ಯಶಸ್ವಿ ಫ್ರೀ. ಇವಾಗ 5 ಲಕ್ಷ ಹಾಸ್ಪಿಟಲ್ ಫ್ರೀಯಾಗಿ ಹೆಂಗಪ್ಪ ಸಿಗುತ್ತೆ? ಆ ಒಂದು ಕಾರ್ಡ್ ಇಟ್ಕೊಂಡ್ರೆ ಆಯ್ತಪ್ಪ, ಅದನ್ನ ಮಾಡ್ಕೊಳ್ಳೋಕ್ ಬರೋದಿಲ್ಲ ಅಂತಾರೆ. ಆಮೇಲೆ ಇಲ್ಲಿ ಡೈರಿ ನಮ್ಮ ಏನು ಕಾರ್ಯದರ್ಶಿಗಳಿದ್ದಾರೆ, ಅಧ್ಯಕ್ಷರು ನಮ್ಮ ಕೃಷ್ಣಣ್ಣು, ಇವರೆಲ್ಲ ಯಾರ್ಯಾರು ಹಾಲು ಹಾಕ್ತಾರೋ ಅವ್ರಿಗೆಲ್ಲ ಹೇಳ್ಬೇಕು, ನೀವು ಇನ್ಸೂರೆನ್ಸ್ ಮಾಡ್ಕೊಡ್ರಿ, ಇನ್ಸೂರೆನ್ಸ್ ಮಾಡ್ಕೊಳ್ಳೇಬೇಕು ನೀವು, ಇಲ್ಲಾಂದ್ರೆ ನೀವು ಹಾಲು ಹಾಕ್ಸ್ಕೊಳ್ಳಲ್ಲ ಅಂತ ಹೇಳ್ಬೇಕು. ಹಂಗೆ ಹೇಳ್ತಾನೆ ಮಾಡಿಸ್ಕೊಳ್ತಾರೆ. ಇವಾಗ ಈ ಊರಲ್ಲಿ ಎಷ್ಟಿದಾರಣ ಹಾಲು ಹಾಕುವಂತವ್ರು ಜನ ಎಷ್ಟಿದ್ದಾರೆ? 50 ಜನ, 45 ಜನ ಎಷ್ಟು ಜನ ಇನ್ಸೂರೆನ್ಸ್ ಮಾಡ್ಕೊಂಡಿದ್ದಾರೆ? ಎಷ್ಟು ಜನ ಮಾಡ್ಕೊಂಡಪ್ಪ? ಯಾರು ಕಾರ್ಯದರ್ಶಿ? ಯಾರು? ಇನ್ಸೂರೆನ್ಸ್
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
27 ಜನ. ಮಿಕ್ಕಿದವ್ರು ಯಾಕೆ ಮಾಡ್ಕೊಂಡಿಲ್ಲ? ನೀವ್ ಹೇಳ್ಬೇಕಪ್ಪ ಇನ್ಸೂರೆನ್ಸ್ ಮಾಡ್ಕೋಬೇಕಂತ ಹೇಳಿದ್ರೆ ಅವ್ರು ಪ್ರೆಷರ್ ಮಾಡಿ ಹಾಕ್ಸ್ಬೇಕು ಇನ್ಸೂರೆನ್ಸ್. 500 ರೂಪಾಯಿ ಖರ್ಚು ಮಾಡಿದ್ರೆ 5 ಲಕ್ಷ ರೂಪಾಯಿ ಅವ್ರ ಇನ್ಸೂರೆನ್ಸ್ ಸಿಗುತ್ತೆ. ಅದನ್ನೆಲ್ಲ ಹೇಳ್ಬೇಕು ನೀವು ಕಾರ್ಯದರ್ಶಿಗಳು, ಅಧ್ಯಕ್ಷರು, ಹಾಲು ಹಾಕೋರ್ಗೆ ಈ ಮಂತ್ ನೀವು ಮಾಡ್ಕೋಬೇಕು ಅಂತ ಹೇಳ್ಬೇಕು ಅವ್ರಿಗೆ. ಇಲ್ಲ ಪಾಪ ಸುಮ್ಮನೆ ಹಾಳಾಗೋಗ್ಬಿಟ್ಟು ಏನೋ ತೊಂದರೆ ಆದಾಗ ಹಾಸ್ಪಿಟಲ್ 2 ಲಕ್ಷ, 3 ಲಕ್ಷ, 5 ಲಕ್ಷ ಖರ್ಚಾಗ್ಬಿಟ್ರೆ ಅವ್ರ ಗತಿ ಏನಾಗ್ಬೇಕು ಅವ್ರಿಗೆ? ಹಂಗೆ ಫ್ರೀ ಆಗಿರೋದ್ರಿಂದ ಇನ್ಸೂರೆನ್ಸಸ್ ಅನ್ನ ನೀವು ಮನವರಿಕೆ ಮಾಡಿ ಇನ್ಸೂರೆನ್ಸ್ ಮಾಡುವಂತ ಕೆಲಸವನ್ನ ನೀವು ಮಾಡ್ಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ನೀವು ಫಾಲೋ ಮಾಡ್ಬೇಕು, ಇದು ನೀವು ಫಾಲೋ ಮಾಡಿ ನೆಕ್ಸ್ಟ್ ರಿಪೋರ್ಟ್ ಕೊಡ್ಬೇಕು. ಇದನ್ನ ಏನ ಇನ್ಸೂರೆನ್ಸ್ ಮಾಡಿದಾರ ಇಲ್ವಾ ಏನೋ ಹಿಂಗೆ ಅಂತ ಹೇಳ್ಬೇಕು. ಇನ್ಸೂರೆನ್ಸ್ ಮಾಡ್ಲೇಬೇಕು ಜನಗಳಿಗೆ, ಯಾಕಂದ್ರೆ ಯಶಸ್ವಿ ಕಾರ್ಡ್ ಯಾರಿಗೂ ಸಿಗೋದಿಲ್ಲ. ಅದರಿಂದ ರೈತರಿಗೆ ಮಾತ್ರ ಕೊಡುವಂತ, ಬೇರೆ ಯಾರಾದ್ರೂ ಕೊಡ್ತಾರ ಅದನ್ನ? ಬಿಸ್ನೆಸ್ ಮ್ಯಾನ್ ಕೊಡ್ತಾರ, ರೈತರಿಗೆ ತಾನೇ ಕೊಡೋದು. ಆ ರೈತರಿಗೆ ಮನವರಿಕೆ ಮಾಡಿ ಅದನ್ನ ಯಶಸ್ವಿ ಕಾರ್ಡ್ 500 ರೂಪಾಯಿ ಮಾಡೋದ್ರಲ್ಲಿ ಏನು ತೊಂದರೆ ಆಗೋದಿಲ್ಲ. ದಯವಿಟ್ಟು ಆ ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಆಮೇಲೆ ವೀರೇನಹಳ್ಳಿ ಗ್ರಾಮಸ್ಥರು ನಾವು ಮನವಿ ಮಾಡ್ತೀವಿ.
ದಯವಿಟ್ಟು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ರಾಜಕೀಯ ಬೇಡ, ಎಲ್ಲರೂ ಒಂದೇ. ನಮಗೆ ರೈತರ ಸಂಸ್ಥೆ ಇದು. ಎಲ್ಲರೂ ಒಗ್ಗಟ್ಟಾಗಿ ಒಂದು ರೀತಿಯಲ್ಲಿ ನೀವೆಲ್ಲರೂ ಮುಂದೆ ಹೋಗ್ಬೇಕು. ಇದಕ್ಕೆ ಬೇಕಾಗಿರುವಂತ ಏನೇ ಸವಲತ್ತುಗಳು ಬೇಕಾದ್ರೂ ಈ ಡೈರಿಗೆ ಸಂಬಂಧಪಟ್ಟಂಗೆ, ರೈತರಿಗೆ ಸಂಬಂಧಪಟ್ಟಂಗೆ ನಾನಾಗ್ಬೋದು, ನಮ್ಮ MLC Anil ಅಣ್ಣ ಆಗ್ಬೋದು, ನಮ್ಮ ಡೈರೆಕ್ಟರ್ ಆದಂತ ಮಿಲ್ಕಿನ ಡೈರೆಕ್ಟರ್ ಆದ ರಮೇಶ್ ಅಣ್ಣವ್ರು ಆಗ್ಬೋದು, ನಾವೆಲ್ಲರೂ ಈ ಸಂಘದ ಅಧ್ಯಕ್ಷ ಕೃಷ್ಣಣ್ಣ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ನಿಮ್ಮೆಲ್ಲರಿಗೂ ನಾವು ಯಾವತ್ತೂ ಬೆನ್ನೆಲುಬಾಗಿ ನಿಲ್ತೀವಿ. ಈ ಡೈರಿ ಅಭಿವೃದ್ಧಿ ಮಾಡೋದು ನಮ್ಮೆಲ್ಲರ ಸಹಕಾರ, ಬೆಂಬಲ, ಸಪೋರ್ಟ್ ಎಲ್ಲವನ್ನ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ, ಇವೇನಲ್ಲಿ ಗ್ರಾಮಸ್ಥರಲ್ಲಿ ಮೊದಲನೇದಾಗಿ ಇನ್ಸೂರೆನ್ಸ್ ಹಾಕ್ಬೇಕು. 100% ಇನ್ಸೂರೆನ್ಸ್ ಹಾಕ್ಬೇಕ್ರಿ. ನೀವು ಇದು ಮಾಡ್ಬೇಕು, ನೀವು ಮಾಡಿ 100% ಇನ್ಸೂರೆನ್ಸ್ ಮಾಡಿ, ನೀವು ಇನ್ಸೂರೆನ್ಸ್ ಮಾಡಿ ಎಲ್ರಿಗೂ ಕೊಡಿ ಅಂತ ಹೇಳ್ತಾ ನನ್ನನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ರೈತ ಸಂಘದವ್ರಿಗೂ, ಎಲ್ಲರಿಗೂ, ಪತ್ರಕರ್ತರಿಗೂ, ಮಾಧ್ಯಮಿಕರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ. ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.